ನಮಸ್ಕಾರ ಮಿತ್ರೆ, ಬನ್ನಿ ನೋಡೋಣ ಎಚ್ ಎಸ್ ಬಿ ಸಿದು ಪ್ರೀಮಿಯರ್ ಅಕೌಂಟ್. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ. ಈ ಸಲ ನೋಡಿ, ಇದು ಲೆದರ್ ಫಿನಿಶ್ ಬ್ಯಾಗ್ ತರ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ನೋಡಿ. ಸೊ ಇದು ಕ್ರೆಡಿಟ್ ಕಾರ್ಡ್ನ ಸಪ್ರೇಟ್ ಆಗಿ ಕಳಿಸ್ಕೊಟ್ಟಿದ್ದಾರೆ ಇವಾಗ. ಹೋದ್ ಸಲ ಅದರದ್ದು debit card, Premier debit card and cheque book ಕಳಿಸ್ಕೊಟ್ಟಿದ್ರು. ಈ ಸಲ ನೋಡಿ, ಕ್ರೆಡಿಟ್ ಕಾರ್ಡ್ ಇದು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಮೆಟಲ್ ಫಿನಿಶ್ ಇದೆ ಇಲ್ಲಿ. ಆಮೇಲೆ ಇದು ಲೆದರ್ ಫಿನಿಶ್ ಇರೋ ಬ್ಯೂಟಿಫುಲ್ ಬಾಕ್ಸ್ ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಪೇಪರ್ ವರ್ಕ್ ಇತ್ತು, ಮೇಲೆ ತೆಗ್ದಿದ್ದೀನಿ ಫಾರ್ ಪ್ರೈವಸಿ ರೀಸನ್ಸ್. ಸೊ ಈ ರೀತಿ ಕಾಣುತ್ತೆ ನೋಡಿ ಕಾರ್ಡ್. ಸೊ ಮಾಸ್ಟರ್ ಕಾರ್ಡ್ ಕಳಿಸಿರೋದು, ವೀಸಾ ಅಲ್ಲ, world Master Card Premier debit card ಇದು ಕಾಣಿಸುತ್ತೆ ನೋಡಿ ಈ ತರ. ಸೊ ಈ ರೀತಿ ಪುಲ್ ಔಟ್ ಮಾಡ್ಬೋದು. ಮೆಟಲ್ ಕಾರ್ಡ್ ಇದು. ಸೊ ಬ್ಯೂಟಿಫುಲ್ ಫೀಲ್ ಇದೆ. ಆ, ಈ ರೀತಿ ಕಾಣುತ್ತೆ ನೋಡಿ, ನೈಸ್. ಸೊ ಹಿಂದ್ಗಡೆ ಕಾರ್ಡ್ ಡೀಟೇಲ್ಸ್ ಇರುತ್ತೆ. ಸೊ ಇದರಲ್ಲಿ ಸುಮಾರು ಪ್ರಿವಿಲೇಜಸ್ಗಳು ಅದು ಇದು ಎಲ್ಲ ಇವೆ. ಸೊ ಮೇಯ್ನ್ ಆಗಿ ಏನು ಅಂತಂದ್ರೆ ಇಂಟರ್ನ್ಯಾಷನಲ್ ಲೌಂಜ್ ಆಕ್ಸೆಸ್ ಇರುತ್ತೆ.
ಇದರಲ್ಲಿ unlimited international lounge access plus ಎಂಟು ಕಾಂಪ್ಲಿಮೆಂಟ್ರಿ ಗೆಸ್ಟ್ ಆಕ್ಸೆಸ್ ಇದೆ.
ಜೊತೆಗೆ ಡೊಮೆಸ್ಟಿಕ್ ಲೌಂಜ್ ಆಕ್ಸೆಸ್ ಕೂಡ ಇರುತ್ತೆ. ಆಮೇಲೆ forex markup as low as point nine nine percent ಅಂತ ಹೇಳ್ತಾರೆ. So Epicure membership with offers and benefits across Taj hotels ಅಂತ ಹೇಳ್ತಾ ಇದ್ದಾರೆ ಬುಕ್ಲೆಟಲ್ಲಿ. ಆಮೇಲೆ complimentary Easy Diner Prime annual membership ಮತ್ತು Taj experience gift card worth twelve K ಕೊಡ್ತಾ ಇದ್ದಾರೆ.
ಒಂದು ಕ್ಯಾಚ್ ಏನಂದರೆ twelve thousand plus G S T, around fourteen thousand two hundred. ಇದರಲ್ಲಿ ಜಾಯ್ನಿಂಗ್ ಫೀಸ್ ಬೇರೆ ಇದೆ, ಅದೊಂದು ನೀವು ನೋಡ್ಕೋಬೇಕಾಗತ್ತೆ. ಬಟ್ ಈ ಟ್ವೆಲ್ ತೌಸಂಡ್ ರುಪೀಸ್ದು ತಾಜ್ ವೌಚರ್ ಕೊಡೋದ್ರಿಂದ ಅದಕ್ಕೆ ಸ್ವಲ್ಪ ಕಾಂಪನ್ಸೇಟ್ ಆಗುತ್ತೆ. ಇನ್ನೊಂದು ಫ್ಯಾಕ್ಟರ್ ಏನಂತಂದರೆ, ನಿಮಗೆ four lakhs quarterly balance bank balance maintain ಮಾಡಲಿಲ್ಲ ಅಥವಾ ತ್ರೀ ಲ್ಯಾಕ್ಸ್ ಸ್ಯಾಲ್ರಿ ಕ್ರೆಡಿಟ್ ಆಗಲಿಲ್ಲ ಅಂದರೆ ಆ್ಯನ್ಯುವಲ್ ಫೀಸ್ ಟ್ವೆಂಟಿ ತೌಸಂಡ್ ಇದೆ ಇದಕ್ಕೆ. ಸೊ ಹಾಗಾಗಿ ನಾನು ರೆಕಮೆಂಡ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. If you cannot, ಅಂದರೆ ನಿಮಗೆ ಅಷ್ಟು ನೀವು ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಲಿಲ್ಲ ಅಥವಾ ನಿಮಗೆ salary credit above three lakhs ಆಗಲಿಲ್ಲ ಅಂತ ಅಂದರೆ. ಮತ್ತು ಬುಕ್ ಮೈ ಶೋ ಅಲ್ಲಿ ನಿಮಗೆ buy one get one offer ಮತ್ತು ಝೊಮ್ಯಾಟೋನಲ್ಲಿ ಡೈನಿಂಗ್ ಮೇಲೆ ಡಿಸ್ಕೌಂಟ್ಸು ಇವೆಲ್ಲ ಅಡಿಷ್ನಲಿ ನಾನು ನೋಡಿದ್ದೀನಿ. ಇನ್ನು ಸುಮಾರು ಬೇರೆ ಆ್ಯಪ್ಸಲ್ಲೂ ಕೂಡ ಬೇರೆ ಬೇರೆ ಡಿಸ್ಕೌಂಟ್ಸ್ ಇರ್ಬೋದು ಈ ಕಾರ್ಡ್ ಮೇಲೆ.
ಸೊ ಇಷ್ಟು ಇದರ details. So main international lounge access ಇದರ one of the main features ಅಂತ ಹೇಳ್ಬೋದು. ಅದು ಬಿಟ್ಟರೆ ಕಾನ್ಸಿಯರ್ಜ್ ಸರ್ವಿಸಸ್ ಕೂಡ ಎಲ್ಲ ಇರುತ್ತೆ ಅಂತ ಕೊಟ್ಟಿದ್ದಾರೆ. Red carpet departures, unlimited unlimited actually six ಅಲ್ಲ, unlimited lounge access globally, eight international guest visits and much more ಅಂತ ಹಾಕಿದ್ದಾರೆ. ಸೊ ಇಷ್ಟು ಹೇಳ್ತಾ ಈ ಪರ್ಟಿಕ್ಯುಲರ್ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸರಿ, ಮೆಟಲ್ ಕಾರ್ಡ್ ನಂದು ವೆರಿ ಫಸ್ಟ್ ಮೆಟಲ್ ಕಾರ್ಡ್ ಇದು, Premier H S B C world credit card ಅಂತ ಹೇಳ್ಬೋದು. Nice beautiful leather packaging. Thanks a lot for watching. ಸಿಗ್ತೀನಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ. ಇದು ಮತ್ತೆ ಹೇಳಬೇಕು ಅಂತ ಅಂದರೆ ಈ ಪರ್ಟಿಕ್ಯುಲರ್ ಕಾರ್ಡ್ ನಿಮಗೆ ಪ್ರೀಮಿಯರ್ ಅಕೌಂಟ್ ಸಿಗೋದೇ ನಿಮಗೆ ಕ್ವಾರ್ಟರ್ಲಿ ಫೋರ್ ಲ್ಯಾಕ್ಸ್ ಮಿನಿಮಮ್ ನೀವು ಮೇಂಟೈನ್ ಮಾಡಿರಬೇಕು ಬ್ಯಾಲೆನ್ಸು, ಬ್ಯಾಂಕ್ ಬ್ಯಾಲೆನ್ಸ್, ಮತ್ತು ಅಥವಾ ತ್ರೀ ಲ್ಯಾಕ್ಸ್ ಸ್ಯಾಲ್ರಿ ಕ್ರೆಡಿಟ್ ಆಗಿರಬೇಕು ನಿಮಗೆ ಮಂತ್ಲಿ. ಸೊ ಈ ಕ್ರೈಟೀರಿಯಾ ಇರುತ್ತೆ ಇದಕ್ಕೆ. ನಿಮಗೆ ಈ ಅಕೌಂಟ್ ನಿಮಗೆ ಪಡ್ಕೋಬೇಕು ಅಥವಾ ಈ ಅಕೌಂಟ್ಗೆ ಅಪ್ಗ್ರೇಡ್ ಆಗಬೇಕು ಅಂದರೆ ಎಚ್ ಎಸ್ ಬಿ ಸಿ ಕಡೆಯಿಂದ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸೋಣ. Thanks a lot, bye.
So ಈ ರೀತಿ ಕ್ರೆಡಿಟ್ ಕಾರ್ಡ್ ಆಫರ್ಸ್ ಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಯಾವ ರೀತಿ ನೀವು ಅರ್ನ್ ಮಾಡ್ಬೋದು ಕ್ರೆಡಿಟ್ ಕಾರ್ಡಿಂದ ಅಂದರೆ, ಫುಲ್ ಪೇಮೆಂಟ್ ನೀವು ಮಾಡ್ಕೊಂಡು ಹೋಗ್ತಾ ಇದ್ದರೆ ಸುಮಾರು ಬೆನಿಫಿಟ್ಸ್ ಇರುತ್ತೆ. ನೀವು ಎಕ್ಸ್ಟ್ರಾ ಕ್ಯಾಶ್ ಬ್ಯಾಕ್ಸು ಮತ್ತು ಗಿಫ್ಟ್ ವೌಚರ್ಸ್ ಎಲ್ಲ ಪಡ್ಕೋಬೋದು. ಇವೆಲ್ಲ ವಿಷಯ ತಿಳ್ಕೊಬೇಕು ಅಂತಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದ್ರ ಮೇಲೆ ಒಂದು ಡೆಡಿಕೇಟೆಡ್ ವಿಡಿಯೋಗಳನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you.